ಅವ್ರಿಗೆ ಏನು ಮಾತಾಡ್ತಕ್ಕದ್ದಲ್ಲ ನೀವು ಏನು ಅನ್ಬಾರ್ದು.
ಆಯ್ತು ಆಯ್ತು.
ಆಗಿ ಹೋಗೈತೆ ಅಚಾನಿಕ ತಪ್ಪು ಮಾಡ್ರೆ ಭೂಮಿ ಮ್ಯಾಗ್ ತಪ್ಪು ಮಾಡಿದ ವ್ಯಕ್ತಿ ಯಾರಿಲ್ಲ, ಎಲ್ಲರೂ ಮಾಡ್ದಾರ. ಆದ್ರಿ ಮಾತಾಡಕ್ ಹೋಗ್ಬೇಡ್ರಿ, ಅವ್ರೇನ್ ಹೇಳ್ತಾರ ಅದಕ್ಕೆ ಇದು ಮಾಡ್ರಿ. ಸ್ವಾಮ್ಯಾರ ನೀವ್ ಹೇಳ್ರಿ, ಫಸ್ಟ್ನೇ ಸ್ಟಾರ್ಟಿಂಗ ನಾವಂತೂ ಹೋಗಿಲ್ಲ, ನಿಮಗೆ ಏನೈತಿ ಅಂತ ಹೇಳ್ರಿ.
ನಮಗೆ ಒಟ್ಟಿಗೆ ಬರಾಕ ನಾವು
ಇಲ್ಲ.
ಒಂದ್ ನಿಮಿಷ, ನೀವು ಇಲ್ಲಿ ಯಾರು ಪ್ರಶ್ನೆ ಕೇಳ್ಬೇಡ್ರಿ, ಅಜ್ಜಾರ್ ಕೇಳ್ತಾರ, ಅಜ್ಜಾರ್ ಕೇಳ್ತಾರ, ನೀವ್ ಯಾರು ಪ್ರಶ್ನೆ ಕೇಳ್ಬೇಡ್ರಿ.
ಕೇಳಕ್ ಹೋಗ್ಬೇಡ್ರಿ. ನನ್ನ ಮಾತಿ ಬೆಲೆ ಕೊಡ್ರಿ, ನಾ ಹೇಳ್ತೇನೆ ಸುಮ್ಮನೆ. ಹತ್ತು ಹೇಳ್ರಿ, ಹತ್ತು ಹೇಳ್ರಿ.
ಅವಂಗ 50,000 ರೂಪಾಯಿ ನಮ್ಮ ಮನೆ ಹೆಣ್ಮಕ್ಳ ಕಡೆಯಿಂದ ಸಂಘದಾಗ ಸಾಲ ತೆಗಿಸ್ಕೊಟ್ಟಿದ್ದೆ. ಅದನ್ನ ಕಟ್ಟು ಅಂದ್ರೆ ಕಟ್ಟಲಿಕ್ಕೆ ತಯಾರಲ್ಲ ಅವ. ಇದು ಬಂತಲ್ಲ ಟಿವಿ ನ್ಯೂಸ್ ಬರತ್ತೆ, ಸಂಘದ್ದು ಕಟ್ಟಬೇಡ್ರಿ ಅಂತಂದು ನಮ್ಗೆ ಇಲ್ಲಿ ಮನೆಗೆ ಬರಕತ್ತಿದ್ರು. ಆ ರೊಕ್ಕಕ್ಕೆ ಪ್ರೆಷರ್ ಮಾಡಕತ್ತಿದ್ದೆ. ನಾವು ಒಂದು ಕೆಲಸ ಆದ್ರೆ ಒಟ್ರಿಗೆ ಆಕತಿ, ಇದನ್ನ ಮಾಡೋಣ ಅಂತಂದು ನಿಂತ್ಕಂದ. ಆ ಇದಕ್ಕೆ ನಾವು ಹ್ಞೂ ಅಂತಂದು ಹೋಗಿದ್ದು ಕರೆ ನಾವು ಕೆಲಸ. ಹಾಂ.
ನಮ್ಮ ಊರಲ್ಲಿ ಯಾರು?
ಏನ್ ನೋಡ್ರಿ ವಿಚಾರ ನೋಡ್ರಿ.
ನಮ್ಮ ಊರಾಗ ನಾವು ಒಬ್ಬನ ಮೊಲಲ್ಲಿ ನಾನು.
ಮುಲಾಲಿ ನೀವು.
ನೋಡ್ರಿ, ನಾನ್ ಹೇಳ್ತೇನೆ ಹತ್ತು.
ಒಂದ್ ಸ್ವಲ್ಪ ಕೇಳೋ ಮಟ್ಟ ಸುಮ್ಮನೆ.
ವಿಚಾರ ಸ್ವಾಮಿಯರೇ, ನಾನು ಹೇಳ್ತೀನಿ ಕೇಳ್ರಿ. ಆ ವಿಚಾರದಾಗ 4-5 ಮಂದಿ ಎತ್ತಿರು, 100 ಮಂದಿ ಎತ್ತಿರು ಹೇಳಲ್ಲ ಅದು. ಹೇಳ್ತತೆ ಹೇಳಲ್ಲ. ಶನಿಯಾಕ ಒಂದ್ 25 ಮಂದಿ ಸೇರಿ ಮಾಡಿದಿ.
ಅದು ಒಂದು 8-10 ಮಂದಿ ಇದ್ದೀವಿ ರೀ. ಅವರು ಮತ್ತೆ ಯಾರನ್ನ ಕರ್ಸಿದ್ನಾರೆ ಅವ್ರವ್ರು ಇದ್ರು. ಅವ್ರು ಯಾವ ಊರು ಅಂತ ನಮಗೆ ಗೊತ್ತಾಗ್ಬೇಕಲ್ಲ.
ಯಾರನ್ನ ನಾ ಹೇಳ್ತಾನಲ್ಲ.
ಹಾಂ, ನೀವು ಹೇಳ್ರಿ ಬೇಕಾದ್ರೆ.
ಯಾರು ಕರ್ಸ್ಯಾರ ಅಂತ?
ಆನಂದ್ ಇದ್ದ, ನಾ ಅದನ್ನ ಹೇಳ್ತೇನೆ.
ಯಾರು ಕರ್ಸ್ಯಾರ ಅಂತ ನಾ ಹೇಳ್ತೇನೆ. ಹೊನ್ನಾವರಿಂದ ಭಟ್ರನ್ ಕರ್ಸ್ಯಾರ ಇವ್ರ, ಹೊನ್ನಾವರಿಂದ ಭಟ್ರನ್ ಕರ್ಸ್ಯಾರ. ಆತ್ರಿ. ಈಗ ವಿಚಾರದಾಗ ಏನೈತಿ, ಕೋರ್ ಮಕ್ಕಳ ವಿಚಾರದಾಗ 4 ಮಂದಿ ಸಾವಿನ ವಿಚಾರದ ಬಗ್ಗೆ ತೋರಿಸ್ತಾನ ಅಜ್ಜ. ಕೋರ ಮಕ್ಕಳ ವಿಚಾರ 4 ಮಂದಿ, ಒಬ್ಬರಲ್ಲ. ಬಾಯ್ ಬಿಟ್ಟು ಹೇಳಿಲ್ಲ ನಾನು ಅಂದ್ರೆ ನೋಡ್ಕೊಂಡು ಏನ್ರ ಯಾವ ಕಾಲಿಂದ ಹೋಗ್ಬೇಕಂತ ಅನ್ಕೊಂಡು ಮನುಷ್ಯ ಸಮಾಧಾನ ಆಗ್ಬೋದು, ಸಮಾಧಾನ ಆಗ್ಬೋದು. ಆತ ಈಗ ತಪ್ಪಾಗೈತೆ ಅಂತ ಇವ್ರು ಒಪ್ಕೊಂಡ್ರ? ಒಪ್ಕೊಂಡ್ರೇನಪ್ಪ? ನಿಮ್ಮಿದೆ ಕ್ಲಿಯರ್ ಆತ ಆದ್ರೇನಪ್ಪ? ಈಗ ಅವನ ವಿಚಾರದಾಗ ಅವ ಮಾಡ್ಯಾನ ಮಾಡಿಲ್ಲ ಅಂತ ಸಾಬಿಸ್ತನ. ನಿಮ್ಮೂರು ವ್ಯಕ್ತಿನ ಸಾಕ್ಷಿ ಸಮೇತ ವಿಚಾರದಾಗ ಹೇಳತ್ತಾನ, ಹೇಳತ್ತನ. ಅಜ್ಜರು ಮನಿ ಹಿಡಿದ್ರ ಈ ವ್ಯಕ್ತಿನ ಹಿಡಿದು ಕ್ಲಿಯರ್ ಆಕೈತಿ ಅಂತ ಅಜ್ಜ ಹೇಳ್ದ. ಅದೇ ರೀತಿಯಾಗಿ ಅಜ್ಜ ಹೋಗಿ ನಿನ್ನೆ ರಾತ್ರಿನ ಅವ್ರ ಮನಿಗೆ ಹೋಗಿ ಟಚ್ ಆದ, ಇವತ್ತು ಹೋಗಿ ಅವ್ರ ಮನೆಗೆ ಟಚ್ ಆಗ್ಯಾರ. ಅರ್ಧ ಅಜ್ಜ ನೋಡ್ರಿ, ಇವತ್ತು ಇದನ್ನ ಬಾಗ್ ಕೊಡ್ತೀನಿ ಅಂದ್ರೆ ಅಜ್ಜರಿಗೆ ತ್ರಾಸ ಐತಿ. ಈಗ ಈ ವಿಚಾರದಾಗ ನೀವೇನ್ ನಿರ್ಧಾರ ತಗೊಂತೀರಿ ನೀವು ತಗೋರಿ, ನಮ್ಮ ಚಂದಾಗಿ ಅಜ್ಜನ್ ಕೇಳಿಸ್ಕೊಡೋ ವ್ಯವಸ್ಥೆ ಮಾಡಿ.
ಈಗ ಅವ್ರ ಮುಲಾಲಿ ಹೆಸರು ಹೇಳ್ಬಿಡೋರು ಹೇಳ್ಯಾರಲ್ರಿ.
ಹೇಳ್ರಿ, ಮುಲಾಲಿ ಅದ ಅಂತ ಅಂದ್ರಿ. ಇದಕ್ಕೆಲ್ಲ ಸೂತ್ರಧಾರಿ ಅವ ಮುಲಾಲಿ ಅಂತ, ಅವ್ರು ಕರ್ಕೊಂಡು ಹೋದದ್ದು ಅವನ.
ಏ ಬಾಯ್ ಮಾಡ್ಬೇಡ ತಡ್ರಿ ಅಮರ್ಯ.
ಆ ವಿಚಾರದಾಗ ಹೇಳ್ತಾ ನೋಡ್ರಿ.
ಒಂದು ಗುಂಜಿನೂ ತರಕಾಗಿಲ್ಲ.
ಆ ವಿಚಾರದಾಗ ಹೇಳ್ತಾ ನೋಡ್ರಿ. ಆ ವಿಚಾರ ನೋಡ್ರಿ.
ಬೇಕಾದ್ರ ಅಜ್ಜಾರ ಅಜ್ಜಾರನ್ ಕೇಳ್ರಿ.
ಆ ವಿಚಾರ ನೋಡ್ರಿ, ಚೂರು ಪೂಜೆ ಮಿಸ್ಟೇಕ್ ಆಗಿ ವಿಚಾರದ ಹೊರಟೋಗೈತಿ. ಆಶೆಗಳು ಇನ್ನೂ ಮುಗುದಿಲ್ಲ ಅದ್ರ ಮ್ಯಾಗ. ವಿಚಾರದ ಭಾಗವಹಿಸಿರಿ ಏಳು ಕೊಬ್ಬರಿಗೈತಿ ಪದ್ಧತಿ ಸೇರಿ ಪೂಜೆ ಮಾಡಿ ಇನ್ನೂ ಅದನ್ನ ಇನ್ನೊಮ್ಮೆ ಟ್ರೈ ಮಾಡೋಣ ಅಂತ ಅಂದು ಮನಸ್ಸಿನಾಗ ಬೇಡ್ಕೊಂಡ್ರಿ. ನಾನು ಇದ್ದ ವಿಷಯ ಹೇಳೋಗ್ಬಿಡ್ತೀನಿ. ಈ ರೀತಿ ಮಾತಾಡಿದ ನಿಜ ರೀ ಸ್ವಾಮಿಯರ?
ನಾವು ಮಾತ್ರ ಮಾತಾಡಿಲ್ರಿ.
ಅವ್ ಮಾತಾಡಿದ ಒಟ್ಟು ಫೋನೆ ನಿಮ್ ಕಾರ್ಡ್ ಇಷ್ಟಿ ಕಂಪ್ಲೇಂಟ್ ತೆಗೆದು ಓಸು ಬರ್ತಾವ.
ತೆಗೀರಿ ಅದಕ್ಕೇನು.
ಆದ್ರೆ ಇದಕ್ಕ ಸ್ವಾಮಿಯರಿಗೆ ಸಪೋರ್ಟ್ ಕೊಟ್ಟು ವ್ಯಕ್ತಿ ಕರ್ಸಿದವ ಆ ವ್ಯಕ್ತಿ. ಆದ್ರೆ ಈಗ ಮುಂದೆ ನಿರ್ಧಾರ ಅವ್ನು ಕರ್ಕೊಂಡ್ ಬರ್ತಿರೋ ಎಳ್ಕೊಂಡ್ ಬರ್ತೀರೋ ಮಾಡ್ತೀರೋ ನಂಗೆ ಗೊತ್ತಿಲ್ಲ. ನನ್ನ ಮ್ಯಾಗಿರೋದು ನಮ್ಮ ಅಜ್ಜರ ಮ್ಯಾಗಿರೋದು, ನಮ್ಮ ಅಜ್ಜರೇನ ಈ ಕಳು ಮಾಡಿ ವ್ಯಕ್ತಿಗಳನ್ನ ಹಿಡಿಬೇಕಂತ ಬಂದ್ಲಿಲ್ಲ ನಾವು. ಇವ್ರು ಹೇಳಿಕ್ ಇದು ಮಾಡ್ಕೊಂಡು ಅಜ್ಜಿಲಿ ಬಿಡ್ಲಿಲ್ಲ, ಹಿಡಿಲೇಬೇಕು ಈ ವಿಚಾರನ ಭಾಗವಹಿಸಿ ಹಿಡ್ದಾನ.
ಸರಿ.
ಆತ ಆ ವಿಚಾರದಾಗ ಇನ್ನು ಮುಂದೆ ಅವ್ನು ಕರ್ಸ್ಕೊಂತೀರೋ ಬಿಡ್ತೀರೋ ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಹಿರಿಯರು ಬಿಟ್ಟಿದ್ರು ನೀವೇ ಬಿಟ್ಟಿದ್ದು. ನನ್ನ ಭಾರ ನಾ ತಿಕ್ಕೊಂಡೆ. ಅಜ್ಜ ಬಂದ ವಿಚಾರದಾಗ ಇಷ್ಟು ಹೇಳ್ಬೇಕಂತ ಹೇಳಿದ್ದ ಹೇಳ್ದ, ಇನ್ನು ಹೋಗ್ತೀವಿ.
ಆಯ್ತು.
ನೀವಿನ್ನ ಚಂದ ಸುಖದಿಂದ ಎಲ್ಲಾ ಹುಡುಗರು ಮನೆಗೆ ಒಬ್ಬೊಬ್ಬರು ಬಂದು ಅಜ್ಜರು ಕೇಳಿಸ್ಕೊಡೋ ವ್ಯವಸ್ಥೆ ಮಾಡ್ಕೊರಿ.
ಏ ಸಲ ಹೇಳ್ತಾರ ಅವ್ರ?
ಏನಾದ್ರಿ ಮತ್ತೇನ್ ಹೇಳ್ಬೇಕು? ಏ ಕ್ಲಿಯರಿಟಿ ಈಗ ಮಾಡ್ಕೇರಿ ಏನ್ರಿ ಅಂತಂದ್ರ.
ಅದರ ಗಿಡದಾಗ ಕಟ್ಟಿದ್ ಯಾರು ತೆಗಿಲಿಲ್ರಿ ಅದನ್ನ ಹಿರಿಯರ. ಹಾಲ್ ಮರದಾಗ ಇದ್ದದ್ರಿ, ಹಾಲ್ ಮರದಾಗ ಇದ್ದದ್ರಿ ಅಜ್ಜರ.
ಯಪ್ಪ ಎಲ್ಲ.